Today's promise is from the prayer of the psalmist.
ಇಂದಿನ ವಾಗ್ದಾನವು ಕೀರ್ತನೆಗಾರನ ಪ್ರಾರ್ಥನೆಯಾಗಿದೆ.
Show me a sign of your favor, that those who hate me may see and be put to shame, because you, Lord, have helped me and comforted me.
ನನಗಾಗಿ ಒಂದು ಶುಭ ಸೂಚನೆಯನ್ನು ತೋರಿಸು, ನನ್ನ ಶತ್ರುಗಳು ನೋಡಿ ಯೆಹೋವನು ಸಹಾಯಕನಾಗಿ ಇವನನ್ನು ಸಂತೈಸಿದ್ದಾನೆ ಎಂದು ನಾಚಿಕೆ ಪಡಲಿ.
Psalm 86:17.
ಕೀರ್ತನೆ 86:17.
Yes, my friend, God helps us and comforts us.
ಹೌದು ನನ್ನ ಸ್ನೇಹಿತರೆ, ದೇವರು ನಮಗೆ ಸಹಾಯ ಮಾಡುತ್ತಾರೆ, ಸಂತೈಸುತ್ತಾರೆ.
When we are in trouble,
ನಾವು ಕಷ್ಟದಲ್ಲಿರುವಾಗ
He says, call unto me.
ನನ್ನನ್ನು ಕೇಳಿಕೊಳ್ಳಿರಿ,
I will come and deliver you.
ನಾನೇ ಬಂದು ಬಿಡುಗಡೆ ಮಾಡುತ್ತೇನೆ.
Call unto me in the days of your trouble.
ನಿಮ್ಮ ಇಕ್ಕಟ್ಟಿನ ಸಮಯದಲ್ಲಿ ನನಗೆ ಕೇಳಿರಿ, ನಾನೇ ಬಿಡುಗಡೆ ಮಾಡುತ್ತೇನೆ.
I will deliver you. I will come to you.
ನಿನ್ನ ಬಳಿಗೆ ಬರುತ್ತೇನೆ,
Turn your sorrow into joy.
ನಿಮ್ಮ ದುಃಖ ಆನಂದವಾಗಿ ತಿರುಗಿಸುತ್ತೇನೆ.
I'll comfort you on all sides by increasing your greatness on every side.
ನಿಮ್ಮ ಶ್ರೇಷ್ಠತೆಯನ್ನು ಹೆಚ್ಚಿಸುತ್ತಾ ಎಲ್ಲ ಕಡೆಗಳಿಂದಲೂ ನಿಮ್ಮನ್ನು ಸಂತೈಸುತ್ತೇನೆ.
Psalm 71:21.
ಕೀರ್ತನೆ 71:21.
Yes, God will show a sign in your favor.
ಹೌದು, ದೇವರು ನಿಮ್ಮ ಪರವಾಗಿ ಒಂದು ಶುಭ ಸೂಚನೆ ತೋರಿಸುವನು.
And those who hate you will be put to shame before you.
ನಿಮಗೆ ಹಗೆ ಮಾಡುವವರು ನಿಮ್ಮ ಮುಂದೆ ಅವರು ಅವಮಾನ ಹೊಂದುವರು.
God will do it.
ಅದನ್ನು ದೇವರು ಮಾಡುವರು.
Do not be afraid.
ಭಯಪಡಬೇಡಿರಿ.
Here's a wonderful testimony.
ಇಲ್ಲಿ ಸುಂದರವಾದ ಸಾಕ್ಷಿ ಇದೆ.
Anil Prasad from Bilaspur.
ಬಿಲಾಸ್ಪುರದಿಂದ ಅನಿಲ್ ಪ್ರಸಾದ್,
He is working in the PWD department in the government.
ಸರ್ಕಾರದ PWD ಆ ಒಂದು ವಿಭಾಗದಲ್ಲಿ ಇವರು ಕೆಲಸ ಮಾಡುತ್ತಿದ್ದಾರೆ.
A journalist falsely accused him.
ಒಬ್ಬ ಮಾಧ್ಯಮಗಾರನು ಸುಳ್ಳಾಗಿ ಆರೋಪ ಹೊರಿಸಿದರು.
He was sending false accusation letters to the government officials about him.
ಅವರ ವಿಷಯದಲ್ಲಿ ಸರ್ಕಾರದ ಅಧಿಕಾರಿಗಳಿಗೆ ಸುಳ್ಳಾದ ಆರೋಪ ಕಳಿಸುತ್ತಿದ್ದನು.
And a case was filed unjustly against Mr. Anil Prasad.
Shri Anil Prasad ಅವರ ಮೇಲೆ ಅನ್ಯಾಯವಾಗಿ ಪ್ರಕರಣ ದಾಖಲಾಯಿತು.
He was put unto terrible distress.
ಭಯಂಕರ ಗೊಂದಲಕ್ಕೆ ಒಳಗಾದರು.
5 years he struggled,
5 ವರ್ಷಗಳ ಕಾಲ ಕಷ್ಟಪಟ್ಟರು.
and he was called for a final verdict, asking him to come to the government office.
ಸರ್ಕಾರದ ಕಚೇರಿಗೆ ಕೊನೆಯ ಒಂದು ತೀರ್ಪಿಗೋಸ್ಕರ ಅವರನ್ನು ಅಲ್ಲಿ ಕರೆದರು.
While he was going in the train for the inquiry,
ವಿಚಾರಣೆಗಾಗಿ ರೈಲಿನಲ್ಲಿ ಪ್ರಯಾಣ ಮಾಡುತ್ತಿರುವಾಗ
he received an SMS from me,
ನನ್ನಿಂದ ಒಂದು ಸಂದೇಶ ಸ್ವೀಕರಿಸಿಕೊಂಡರು.
and I had quoted Psalm 112 and verse 5.
ಕೀರ್ತನೆ 112 5ನೇ ವಾಕ್ಯ ನಾನು ಅಲ್ಲಿ ಕಳುಹಿಸಿದೆನು.
Blessed is the man who conducts his affairs with fairness.
ತನ್ನ ಕಾರ್ಯಗಳನ್ನು ನೀತಿಯಿಂದ ನಡೆಸುವವನು ಭಾಗ್ಯವಂತನು.
He was so encouraged to read.
ಅವರಿಗೆ ಅದು ಬಹಳ ಪ್ರೋತ್ಸಾಹವಾಯಿತು.
He said, I have been conducting my affairs with fairness, so God will bless me.
ನಾನು ನೀತಿಯಿಂದ ಕಾರ್ಯ ಮಾಡುವುದಾದರೆ ದೇವರು ನನ್ನನ್ನು ಆಶೀರ್ವದಿಸುತ್ತಾನೆ.
He went before the inquiry board,
ವಿಚಾರಣಾ ಸಮಿತಿಯ ಮುಂದೆ ಹೋದರು.
and 5 high-ranking officials were there.
ಅಲ್ಲಿ 5 ಜನ ಉನ್ನತ ಶ್ರೇಣಿಯ ಅಧಿಕಾರಿಗಳಿದ್ದರು.
He was asked to explain his situation.
ಅವನ ಪರಿಸ್ಥಿತಿ ವಿವರಿಸಬೇಕೆಂದು ಅವರು ಕೇಳಿದರು.
And as he spoke,
ಅವನು ಮಾತಾಡಿದಾಗ
one officer said, he is not guilty.
ಒಬ್ಬ ಅಧಿಕಾರಿ ಹೇಳಿದರು, ಇವರು ಅಪರಾಧಿಯಲ್ಲ.
And all of them agreed.
ಎಲ್ಲರೂ ಒಪ್ಪಿದರು
And he was delivered from the case
ಮತ್ತು ಆ ಪ್ರಕರಣದಿಂದ ಇವರು ಬಿಡುಗಡೆ ಹೊಂದಿದರು.
and put back in his position.
ಮತ್ತೆ ತಮ್ಮ ಹುದ್ದೆಗೆ ಸೇರಿಸಲ್ಪಟ್ಟರು.
Yes, God showed a sign in his favor.
ಅವರ ಪರವಾಗಿ ದೇವರು ಶುಭ ಸೂಚನೆಯನ್ನು ತೋರಿಸಿದರು.
Those who hated him were put to shame.
ಯಾರು ಹಗೆ ಮಾಡಿದಾರೋ ಅವರಿಗೆ ನಾಚಿಕೆಯಾಯಿತು.
God will do it for you.
ನಿಮಗಾಗಿಯೂ ಕರ್ತನು ಮಾಡುವನು.
Let me pray for you.
ನಿಮಗೋಸ್ಕರ ಪ್ರಾರ್ಥಿಸುತ್ತೇನೆ.
Father, you have said in the same place where you have gone through shame, I'll give you praise and honor.
ತಂದೆಯೇ, ಎಲ್ಲಿ ಅವಮಾನದ ಮೂಲಕ ಹಾದು ಹೋಗಿದ್ದರೂ ಅಲ್ಲಿಯೇ ಮಾನ ಕೀರ್ತಿ ಕೊಡುವೆನೆಂದು ನೀನು ಹೇಳಿದ್ದಿ.
Everyone who has a court case, everyone who is falsely accused in the family or in the job or in the studies, deliver them today, Lord.
ವ್ಯಾಸಂಗ, ಕುಟುಂಬ, ಉದ್ಯೋಗದ ಸ್ಥಳಗಳಲ್ಲಿ ಯಾರ ಮೇಲೆ ಅನ್ಯಾಯವಾಗಿ ಪ್ರಕರಣ ದಾಖಲಾಗಿದೆ ಇಂದೇ ಬಿಡುಗಡೆ ಮಾಡು.
Let a righteous judgment be passed in their honor in the name of Jesus.
ಯೇಸುವಿನ ನಾಮದಲ್ಲಿ ನೀತಿಯ ತೀರ್ಪು ಅವರ ಪರವಾಗಿ ಉಂಟಾಗಲಿ.
Show a sign that you love them.
ಅವರನ್ನು ಪ್ರೀತಿಸುತ್ತೀ ಎಂಬ ಸೂಚನೆ ತೋರಿಸು.
Show a sign that they are righteous people
ಅವರು ನೀತಿವಂತರೆಂಬ ಸೂಚನೆ ಅವರಿಗೆ ತೋರಿಸು.
and deliver them from all the wickedness of the wicked people.
ಎಲ್ಲ ದುಷ್ಟ ಜನರ ದುಷ್ಟತನದಿಂದ ಅವರನ್ನು ಬಿಡುಗಡೆ ಮಾಡು.
Please give them a fair judgment.
ಕರ್ತನೇ, ನ್ಯಾಯವುಳ್ಳ ತೀರ್ಪನ್ನು ಅವರಿಗೆ ಕೊಡು.
Prosper them in their family, in their job, in the society, in the ministry, and in their studies.
ಅವರನ್ನು ಅಭಿವೃದ್ಧಿಗೊಳಿಸು. ಅವರ ಕುಟುಂಬ, ಅವರ ಉದ್ಯೋಗದಲ್ಲಿ, ಅವರ ಸಮಾಜದಲ್ಲಿ, ಸೇವೆಯಲ್ಲಿ ಮತ್ತು ವ್ಯಾಸಂಗದಲ್ಲಿ ಸಹಾಯ ಮಾಡು.
Help them, comfort them, and give them an Excellent judgment.
ಅವರನ್ನು ಸಂತೈಸು ಉತ್ತಮ ತೀರ್ಪನ್ನು ಅವರಿಗೆ ಕೊಡು.
Set them free from all their troubles.
ಎಲ್ಲ ಕಷ್ಟಗಳಿಂದ ಅವರನ್ನು ಬಿಡುಗಡೆ ಮಾಡು.
Give them back everything that has to come to them.
ಅವರಿಗೆ ಬರಬೇಕಾದ ಎಲ್ಲವನ್ನು ಅವರಿಗೆ ಹಿಂತಿರುಗಿ ಅನುಗ್ರಹ ಮಾಡು.
Thank you for answering this prayer.
ಈ ಪ್ರಾರ್ಥನೆ ಉತ್ತರಿಸಿದ್ದಕ್ಕಾಗಿ ವಂದನೆ.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.